ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ನನ್ನ ಮಗಳಿಗೆ ಸೆಕೆಂಡ್ ಹಾಫ್ ಮಂತದ್ದು, 2.5 ಮಂತದ್ದು ವ್ಯಾಕ್ಸಿನೇಷನ್ ಇದೆ, ಸೆಕೆಂಡ್ ವ್ಯಾಕ್ಸಿನೇಷನ್ನು. ಸೊ ಹಾಸ್ಪಿಟಲ್ಗೆ ಹೋಗಬೇಕು. ಅಲ್ಲೆಲ್ಲ ಏನಾಯಿತು ಮತ್ತು ಮನೇಲಿ ಸ್ವಲ್ಪ ಅವಳದು ನಿಮಗೆ ಹಿಂದಿನ ಇದರಲ್ಲೇ ಸೆಕೆಂಡ್ ಮಂತ್ ಬರ್ಡೇ ಇದು ಮಾಡಿದ್ನಲ್ವ, ಅದರಲ್ಲಿ ಚಾಕ್ಲೇಟ್ ಥೀಮಲ್ಲಿ ಸ್ವಲ್ಪ ಫೋಟೋಶೂಟ್ ಥರ ಮಾಡಿದ್ದೆ ನಾರ್ಮಲಾಗಿ. ಸೊ ಅದನ್ನು ಕೂಡ ಶೇರ್ ಮಾಡ್ತಿದ್ದೀನಿ. ಸೊ ನೋಡ್ತಾ ಇರಿ, ಅಂತ ಸ್ಕಿಪ್ ಮಾಡದೆ ನೋಡಿ. ಇವತ್ತು ತುಂಬ ಇದ್ರದ್ದಿದೆ. ಅಲ್ಲಿ ಸ್ವಲ್ಪ ಕ್ರಿಸ್ಮಸ್ ಸೆಲೆಬ್ರೇಷನ್ದೆಲ್ಲ ಇತ್ತು ಹಾಸ್ಪಿಟಲಲ್ಲಿ. ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಬೆಳಗ್ಗೆ ತಿಂಡಿಗೆ ನೀರು ದೋಸೆ ಚಟ್ನಿ ಮಾಡಿದ್ದೆ. ಸೊ ಅದನ್ನು ತಿಂದ್ಕೊಂಡು ಎಲ್ಲ ಅವನನ್ನು ಕಾಲೇಜಿಗೆ ಕಳಿಸಿ ಎಲ್ಲ ಮುಗಿಸಿ ಹೊರಡ್ತಿದ್ದೀವಿ. ಎಷ್ಟೊತ್ತಾಗುತ್ತೆ ನೋಡಬೇಕು. ತಿಂಡಿ ಎಲ್ಲ ಮುಗಿಸ್ಕೊಂಡು 10:15 10:30 ಅಷ್ಟರೊಳಗೆ ನಾವು ಹಾಸ್ಪಿಟಲ್ ರೀಚ್ ಆದ್ವಿ. ಸೊ ನಮಗೆ 10:30 ಅಪಾಯಿಂಟ್ಮೆಂಟ್ ಇತ್ತು, ಬಟ್ ಒಂದು 15-30 ಮಿನಿಟ್ಸ್ ಲೇಟ್ ಮಾಡೇ ಮಾಡ್ತಾರೆ ಹೇಗೆ ಆದ್ರೂ. ಸೊ ಅದು ಅಷ್ಟರೊಳಗೆ ಬರೋ ಅಂದರೆ ನಾವು ಎಂಟ್ರಿ ಆದಾಗಲೇ ಒಳ್ಳೆ ಡೆಕೋರೇಷನ್ ಎಲ್ಲ ಮಾಡಿದರು. ಮೀನ್ಸ್ ಕ್ರಿಸ್ಮಸ್ ಟೈಮ್ ಇತ್ತು ಅವಾಗ, ಒಂದು 2-3 ಡೇಸ್ ಏನೋ ಬಾಕಿ ಇತ್ತು ಆ ದಿನ, ಆ ಟೈಮಲ್ಲಿ. ಸೊ ಕ್ರಿಸ್ಮಸ್ ಡೆಕೋರೇಷನ್ ಎಲ್ಲ ಮಾಡಿ ಅವತ್ತಿನ ದಿನ ಅಲ್ಲಿ ಫಂಕ್ಷನ್ ಮಾಡಿದರು. ನಾನು ಅಂದ್ಕೊಂಡಿದ್ದೆ ಬೇಬಿ ಶವರ್ ಮಾಡ್ತಾರಲ್ಲ, ಸೊ ಅದಕ್ಕೆ ಈ ಥರ ಥೀಮಲ್ಲೇನೋ ಮಾಡ್ತಿದ್ದಾರೆ, ಮೀನ್ಸ್ ಅಂದರೆ ಇದೆಲ್ಲ ಹೆಂಗಿದ್ರು ಅದೇ ಥರ ಬಂದಿದೆಯಲ್ಲ ಅದೇ ಅಂತ ಅಂದ್ಕೊಂಡೆ, ಮೀನ್ಸ್ ಡೆಕೋರೇಷನ್ಗಷ್ಟೇ. But I know this is Christmas celebration ಅಂತ. ಬಟ್ ಎಲ್ಲ ಎತ್ತಿಟ್ಟಿದ್ರಲ್ಲ, ಬೇರೆ ಬೇರೆ ಟೈಮಲ್ಲೆಲ್ಲ ಏನೂ ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ಕ್ರಿಸ್ಮಸ್ ಸೆಲೆಬ್ರೇಷನ್ ನಡೀತಾಯಿತ್ತು, ಚೆನ್ನಾಗಿತ್ತು. ಮತ್ತು ಈ ಡೆಕೋರೇಷನ್ ಅಲ್ಲದೇ ಈ ಕಡೆ ಒಂದು ಸೆಟ್ ಮಾಡಿಬಿಟ್ಟು ಏನು ಕ್ರಿಸ್ಮಸ್ದು ಫುಲ್ ಎಂಟೈರ್ ಥೀಮ್ ಇರುತ್ತೆ ಅದನ್ನು ಮಾಡಿದರು. ಇದಂತೂ ತುಂಬ ಬ್ಯೂಟಿಫುಲ್ ಆಗಿತ್ತು. ಗ್ರಾಸ್ದು ಪ್ಲಾಸ್ಟಿಕ್ದು ಬರುತ್ತಲ್ಲ ಮ್ಯಾಟ್ ಥರ, ಆ ಥರದ್ದೆಲ್ಲ ಹಾಕಿ ಅದು ಏನು ರಿಯಲ್ ಏನಿರುತ್ತೆ ಆ ಥರದ್ದನ್ನು ಮಾಡಿದರು. ಆಮೇಲೆ ಸಾಂತಾ ಕ್ಲಾಸ್ ಆಗಿರ್ಬೋದು, ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಫೋಟೋ ತಗೊಳ್ಳೋಣ ಅಂದರೆ ಅದ್ರಲ್ಲಿ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ರು, ಸೊ ಆಗಲ್ಲ ಅಂತ ಹೇಳಿದ್ರು. ಅದು ನೋಡಿ, ಅದೆಲ್ಲ ವೇಸ್ಟ್ ಗ್ಲಾಸಲ್ಲಿ, ಅಂದರೆ ನೀರು ಕುಡ್ದೆಲ್ಲ ಹಾಕಿರ್ತಾರಲ್ಲ ಆ ಗ್ಲಾಸ್ ಥರದ್ರಲ್ಲಿ ಗ್ಲಾಸ್ ಬರುತ್ತಲ್ಲ, ಆ ಪ್ಲಾಸ್ಟಿಕ್ ಗ್ಲಾಸಲ್ಲಿ ಆ ಇದನ್ನು ಮಾಡಿರೋದು.
ತುಂಬಾ ಒಂಥರ ಚೆನ್ನಾಗಿತ್ತು. ಸೊ ಈ ವಯರೆಲ್ಲ ಹಾಕ್ಬಿಟ್ಟಿದ್ರು. ನಾನು ಮನೇಲಿ ಮಾಡೋ ಅವಶ್ಯಕತೆಯೇ ಇರ್ತಿರ್ಲಿಲ್ಲ. ಇಲ್ಲೇನಾದರೂ ಒಂದು ಫೋಟೋ ತೊಗೊಂಡಿದ್ದಿದ್ರೆ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದರು. ಏನೋ ಒಂಥರ ನೋಡೋಕ್ಕೇ ಖುಷಿ ಆಗುತ್ತಲ್ವ, ಏನೇನಾದರೂ ಡೆಕೋರೇಷನ್ಸ್ ಎಲ್ಲೇ ಮಾಡಲಿ, ಇದು ಅಂತಲ್ಲ ಏನಲ್ಲ, ತುಂಬ ಬ್ಯೂಟಿಫುಲ್ಲಾಗಿ ಮಾಡಿರ್ತಾರೆ ಎಲ್ಲ ಕಡೆ. ಕ್ರಿಸ್ಮಸ್ಗಂತೂ ಎಲ್ಲ ಕಡೆ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಇದಕ್ಕಿಂತ ಅಂತೂ ಇನ್ನು ಔಟ್ ಆಫ್ ಕಂಟ್ರಿ ಹೋದರೆ ಅಂತೂ ನಮ್ಮ ಮನೆಯವ್ರು ಕಳಿಸಿದ್ರು ಒಂದು ಥಾಯ್ಲೆಂಡಲ್ಲಿರುವಂಥದ್ದು, ಅದು ಕೂಡ ತುಂಬ ಬ್ಯೂಟಿಫುಲ್ಲಾಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಹೋದಾಗ ಜಾಸ್ತಿ ಜನ ಇರಲಿಲ್ಲ, ನಾವು ಮತ್ತು ಇನ್ನೊಬ್ರು ಅಷ್ಟೇ ಮಗು ಇದ್ದಿದ್ದು. ಸರಿ ಅಮ್ಮನ ಜೊತೆ ಫೋಟೋ ಇದು ಮಾಡ್ಸೋಣ ಅವಳು ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ನಮ್ಮಮ್ಮ ಮನೇಲಿದ್ದಾಗೆಲ್ಲ ತೆಗಿಬೇಡ ತೆಗಿಬೇಡ ಅಂತಾರೆ, ಆಚೆ ಹೋದರೆ ಈಗ ನೋಡ್ಬಿಟ್ಟಿದಾರಲ್ಲ ಒಂದೆರಡು ಬ್ಲಾಗ್ಗಳಲ್ಲಿ, ಸೊ ಪರವಾಗಿಲ್ಲ ಇರಲಿ ಅಂತಾರೆ. ಮನೇಲಿ ತೆಗಿಲೇ ಬಿಡೋ, ನಾನು ಹೆಂಗೆಂಗೋ ಇರ್ತೀನಿ ಅಂತ ಹೇಳ್ತಾರೆ. ಸೊ ಅವ್ರೇನು ರೆಡಿ ಆಗಿರಲ್ಲ ಯಾವಾಗ್ಲೂ, ಇವಾಗಲೂ ಅಷ್ಟೇ, ಆವಾಗಲೂ ಅಷ್ಟೇ, ಯಾವಾಗಲೂ ರೆಡಿ ಆಗಿರಲ್ಲ. ಬಟ್ ಯಾರೋ ಏನೋ ಹೇಳ್ಬಿಟ್ಟಿದ್ದಾರೆ ಅವ್ರಿಗೆ. ಅದಾದಮೇಲೆ ಅವಳಿಗೆ ಹೋದ್ವಿ ಇಂಜೆಕ್ಷನ್ಗೆ ಅಂಥೇಳಿ.
ಒಂದು ನಿಮಿಷ ಇರಮ್ಮ.
ಸೊ ಫಸ್ಟ್ ವೆಯ್ಟ್ ಇದು ಮಾಡ್ತಾರೆ.
ಏನದು ಏನು?
ಇಲ್ಲಪ್ಪ ಇಲ್ಲ ಅಪ್ಪು ಅಪ್ಪು ಗೊತ್ತಾಯ್ತು ಅವ್ರಿಗೆ. ಇಲ್ಲ ಇಲ್ಲ ಚಿನ್ನು ಇಲ್ಲ. ಶು ಶು ಅಯ್ಯೋ
ಸಾರಿ ಸಾರಿ ಸಾರಿ.
ಇಲ್ಲ ಪುಟ್ಟಿ, ಇಲ್ಲ ಪುಟ್ಟಿ, ಇಲ್ಲ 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 ಇಲ್ಲ. ಆಯಿತು, done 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 done.
ಹ್ಞೂ.
This is horrible ಅಪ್ಪ. ಅವಳು ಅಳೋದು ನೋಡಿ, ಅವಳು ಏನು ಗೊತ್ತಾ, ಸೌಂಡ್ ಬರಲ್ಲ, ಉಸಿರು ಕಟ್ಬಿಟ್ಟು ಅಳ್ತಾಳೆ. ಅವಳ ಮುಖ ಅಂತೂ ಆ ಟೈಮಲ್ಲಿ ನೋಡೋಕ್ಕೆ ಆಗಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ತುಂಬಾ ಜೋರಾಗಿ ಹತ್ಬಿಟ್ಟಾಳೆ, ಹೊಟ್ಟೆ ಉರಿದು ಹೋಗ್ತಿರುತ್ತೆ ಹಂಗೇನೆ, ನೋಡೋಕ್ಕೆ ಒಂಥರ ಅನಿಸ್ಬಿಡುತ್ತೆ.
ಓಕೆ. ಹಾಂ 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 ಹಾಂ.
ಹ್ಞೂ ಹ್ಞೂ ಹ್ಞೂ
Okay Pappu, okay okay okay.
ಬೋ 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 ಬೋಲ ಹೋಗೋಣ, ಬುರ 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 ಬುರ.
Yummy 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 yummy. Okay okay.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
No.
ಪಾಪ ಅವುಗಳನ್ನ ನೋಡಿಬಿಟ್ರೆ ಬೇಡ ಅನಿಸ್ಬಿಡುತ್ತೆ. ಬಟ್ ಏನು ಮಾಡೋದು, ಅದು ಮಾಡಿಸ್ಲೇಬೇಕು, ಅವ್ರು ಇದಕ್ಕೋಸ್ಕರನೇ ತಾನೇ ಮಾಡಿಸೋದು. ಸರಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಕ್ಯಾಪ್ಚರ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಅವಳು ಏನು ಅಂತ ಹೇಳೋರಪ್ಪ ಹೇಳ್ಬಿಟ್ಟಿದ್ರು, ಈ ಸತಿ ಮಾಡ್ಕೊಂಬ, ಹೆಂಗೆ ಮೀನ್ಸ್ ತುಂಬ ಅಳ್ತಾಳ ಏನು ಅಂಥೇಳಿ. ಅವರಂತೂ ತುಂಬ ಬೇಜಾರು ಮಾಡ್ಕೊತಿದ್ರು, ಅದೆಲ್ಲ ಹೆಂಗಿರುತ್ತೆ ಯಪ್ಪ ಅಂಥೇಳಿ.
Okay Pappu, okay.
So ಆಮೇಲೆ ಇಂಜೆಕ್ಷನ್ ಎಲ್ಲ ಆಯಿತು ಅವಳದು. ಸ್ವಲ್ಪ ಹಾಗೆ ಸುಧಾರಿಸ್ಕೊಂಡ್ಮೇಲೆ, ನಾನು ಮುಂಚೆ ಮಾಡಿರಲಿಲ್ಲ, ಅಷ್ಟರೊಳಗೆ ಕರೆದು ನಂದು ಬೇರೆ ಅಪಾಯಿಂಟ್ಮೆಂಟ್ ಇತ್ತು. ನಾನು ಸ್ವಲ್ಪ 2 ಮಂತ್ ಆದಮೇಲೆ ಬನ್ನಿ ಅಂತ ಹೇಳಿದರು, ಹಾಗಾಗಿ ಏನೂ ಮಾಡಿರಲಿಲ್ಲ. ಆಮೇಲೆ ಸ್ವಲ್ಪ ಸುಧಾರಿಸೋಣ ಅಂತೇಳಿ ಹಂಗೂ ಸುಧಾರಿಸ್ಕೊಂಡು ಪಾಪ ಅವಳಿಗೆ ಇಂಜೆಕ್ಷನ್ ಕೊಡಿಸ್ಕೊಂಡು ನೋವಾಗ್ಬಿಟ್ಟಿತ್ತು. ಅಳ್ತಿದ್ಲಲ್ವ ಎಲ್ಲ, ಏನೋ ಒಂಥರ ಆಚೆ ಕರ್ಕೊಂಡ್ಮೇಲೆ ಮಿಂಚು ಮಿಣಿ ಮಿಣಿ ಅಂತೆಲ್ಲ ಕಾಣಿಸ್ತಿತ್ತಲ್ವ, ಏನೋ ಒಂಥರ ಚೆನ್ನಾಗಿ. ಸೊ ಅದನ್ನು ನೋಡ್ತಾ ಇದ್ಲು, ಕಲರ್ ಕಲರ್ದು ಆ ಥರದ್ದೆಲ್ಲ. ಸೊ ಸ್ವಲ್ಪ ಹೊತ್ತು ನೋಡಲಿ, ಸಮಾಧಾನನೂ ಆಗ್ತಾಳೆ ಅಂತೇಳಿ ಅಲ್ಲೇ ನಿಲ್ಲಿಸ್ಕೊಂಡು ಕೂಡ ನಿಂತಿದ್ದೆ. ಅಲ್ಲೇ ಇದ್ದವ್ರು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ರು.
ನಾನು ಬಿಲ್ಲೆಲ್ಲ ಪೇ ಮಾಡೋಕ್ಕೆ ಹೋಗಿದ್ನಲ್ವ, ನಮ್ಮಮ್ಮ ಇದ್ದರು. ಅಲ್ಲೊಂದು ಮಗು ಏನೋ ಮಾಡ್ತಾಯಿತ್ತು, ಬಲೂನ್ ಹೊಡೆದು ಹಾಕಿದ್ದು, ಅದನ್ನು ಮಾತಾಡ್ತಾಯಿದ್ರು. ಅದು ಯಾಕೆ ಎತ್ತಾಗೈತಲ್ವ ಇವತ್ತು? ಇಲ್ಲ, ಆಡಿಸ್ತಾಳೆ, ಹಂಗೇನು ನೋವಾಗಲ್ಲ ಅನ್ಸುತ್ತೆ, ಇಲ್ಲಾಂದರೆ ಎತ್ತಕ್ಕೆ ಹಾಕಲ್ಲ. ಹಾಂ, ಮ್ಯಾಕ್ ಮಾತ್ರ ಹೋಯ್ತಲ್ಲ ಅಷ್ಟೇ. ಅದೇ ಬಂಗಾರಿ, ಮ್ಯಾಕ್ ಹೋಯ್ತಲ್ಲ ಅಲ್ವೇನೆ? ಅಬ್ಬೋ ವಿವಾ ಹಾಕ್ಸ್ಕೊಂಬಂದು ಇದು ಪೇನ್ಲೆಸ್ ಆಗಿರೋದ್ರಿಂದ ಸೊ ಆ ಟೈಮಲ್ಲಿ ಏನು ಚುಚ್ತಾರೆ ಅದನ್ನು ರಿಮೆಂಬರಿಂಗ್ ಇಟ್ಕೊಂಡಿರ್ತಾಳೆ. ಮೀನ್ಸ್ ಮಲ್ಕೊಂಬಿಡ್ತಾಳೆ ಅಥವಾ ಏನೋ ಮರ್ತಿರ್ತಾಳೆ, ಆ ಚುಚ್ಚಿದ್ದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾಳೆ. ಪೇನ್ಲೆಸ್ ಆಗಿರೋದ್ರಿಂದ ಕಾಲೇನು ನೋವು ಬರಲ್ಲ ನೋಡಿ, ಆಟ ಎಲ್ಲ ಆಡ್ಕೊಂಡಿರ್ತವೆ ಮಕ್ಳುಗಳು. ಅದು ಏನು ಚುಚ್ಚುತ್ತಾರೆ ಅದನ್ನು ನೆನಪಲ್ಲಿ ಇಟ್ಕೊಂಡಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಅಳ್ತಾಳೆ. ಇವಳಂತೂ ಒಂದು 2-3 ಡೇಸ್ ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡೇ ಅಳ್ತಾಳೆ. ಸೊ ಸುಮ್ಮನೆ ಇರಲ್ಲ, ಅಂದರೆ ಮಿಡುಕ್ತಿರೋ ಥರ ಕೈ ಕಾಲೆಲ್ಲ ಒಂಥರ ಇದು ಮಾಡಿಕೊಂಡು ಅಳ್ತಾಳೆ. ಅದರ್ವೈಸ್ ಪೇನ್ಲೆಸ್ ಆಗಿರೋದ್ರಿಂದ ಏನು ಅವಳಿಗೆ ಕಾಲು ಎತ್ತಾಡೋಕ್ಕಾಗ್ದಿರೋ ಥರ, ನಾರ್ಮಲ್ ಇದ್ದರೆ ಕಾಲು ಎತ್ತೋಕ್ಕೆ ಆಗಲ್ಲ ನಾವು ಪೇಯ್ನ್ ಇರೋದಾದರೆ. ಸೊ ಅದಾದಮೇಲೆ ಸ್ವಲ್ಪ ಫೋಟೋ ಥೀಮ್ ಥರದ್ದು ಚಾಕ್ಲೇಟ್ ಎಲ್ಲ ತೊಗೊಂಬಂದಿದ್ದೆ ಒಂದು ಸರಿ. ಸೊ ಆ ಥರದ್ದು ಥೀಮಲ್ಲಿ 2 ಮಂತದ್ದು ಇದು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಇದು ತುಂಬ ಟೈಮ್ ಆಗಿತ್ತು ಮಾಡಿ, 2 ಮಂತಲ್ಲಿ ಮಾಡಿದ್ದೆ ನಾನು, ಇದನ್ನು ಆ್ಯಡ್ ಮಾಡಿರಲಿಲ್ಲ. ಸೊ ಇವತ್ತಿನ ಜೊತೆ ನಾನು ಆ್ಯಡ್ ಮಾಡ್ತಿದ್ದೀನಿ. ಸೊ ಅದನ್ನು ಇದು ಮಾಡ್ಕೋತಾ ಇದ್ದೀನಿ, ನಾನು ಮೊದಲು ಸೆಟ್ ಮಾಡ್ಕೋತಾ ಇದ್ದೀನಿ. ಸೊ 2 ಮಂತದ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ, 2 ಮಂತ್ ಮಂತಿವರ್ಸರಿದು. ಸೊ ಆಗ ಇದನ್ನು ಮಾಡಿದಂಥದ್ದು, ಅದನ್ನು ಇದ್ರ ಜೊತೆ ಆ್ಯಡ್ ಮಾಡೋದು ಚೆನ್ನಾಗಿರುತ್ತೆ. ಅಂದರೆ ಇನ್ಯಾವುದ್ರ ಜೊತೆ ಒಂದೊಂದು ಸರಿ ಆ್ಯಡ್ ಮಾಡೋಕ್ಕಾಗಲ್ಲ, ಆ ಬರ್ಡೇದೇ ಬೇರೆ ಇದೆ. ಬಟ್ ಇದನ್ನು ಮಾಡಿದ್ದನ್ನು ಒಂದಿನ ಸಪ್ರೇಟಾಗಿ ಮಾಡೋಣ ಅಂತ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಮಾಡಿದ್ದೀನಿ. ಸೊ ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಸೊ ಇನ್ನೂ ತುಂಬ ಚಾಕ್ಲೇಟ್ಸ್ ಇತ್ತು, ತೊಗೊಂಬಂದಿಟ್ಟಿದ್ದೆ. ರೇವಂತೆಲ್ಲ ಖಾಲಿ ಮಾಡಿಬಿಟ್ಟಿದ್ದಾನೆ. ಇರೋದ್ರಲ್ಲಿ ಎಷ್ಟಾಗುತ್ತೆ ಅಷ್ಟು ನೋಡ್ಕೊಂಡು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿತ್ತು ಕೂಡ. ಬರ್ಡೇದು ಕೂಡ, ಅಂದರೆ ಮಂತ್ 2 ಮಂತ್ ಇದು ಕೂಡ ಒಂದು ಇದೆ ನೋಡಿ, ಹಿಂದಿನ ವ್ಲಾಗಲ್ಲಿ ಹಾಕಿದ್ದೀನಿ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ. ಅವರು ಇದ್ದರು, ನಮ್ಮ ಮನೆಯವರು ಸೆಲೆಬ್ರೇಟ್ ಎಲ್ಲ ಮಾಡಿದಾಗ ಸಿಸ್ಟರು ಎಲ್ಲ ಬಂದಿದ್ದರು, ಅಮ್ಮವರು ಎಲ್ಲ ಇದ್ದರು. ಹೆಂಗೆ ಕಿರ್ಚ್ತಿದ್ದಾಳೆ ನೋಡಿ ವಾಯ್ಸ್ ಓವರ್ ಕೊಡಬೇಕಾದ್ರೆ, ಇವಳು ವಾಯ್ಸು ಕೂಡ ಕೇಳಿಸ್ತಿರುತ್ತೆ ಅಲ್ಲಿ. ಹಾಂ ಹ್ಞೂ ಈ ಒಂದೊಂದು ಸತಿ ಫಾಟ್ ಮಾಡೋದೆಲ್ಲ ಕೇಳಿಸ್ತಿರುತ್ತೆ, ಪುರ್ ಬುರ್ರ್ ಅನ್ನೋದೆಲ್ಲ ಅಬ್ಸರ್ವ್ ಮಾಡಿರ್ತೀರಲ್ಲ ಏನೋ ಗೊತ್ತಿಲ್ಲ. ಸೊ ಇವಾಗಲೂ ಕೊಡ್ತಿದ್ದೀನಿ ನೋಡಿ, ಅವಳದು ಹೆಂಗೆ ಸೌಂಡ್ ಕೇಳ್ತಿದೆ. ನಿನ್ನ ಸೌಂಡ್ ಕೇಳಬೇಕಾ ಕಂದ? ನಿನ್ನ ಸೌಂಡ್ ಕೇಳಬೇಕಾ ಬಂಗಾರಿ? ಕೇಳಬೇಕು, ಮಾತಾಡು ಮಾತಾಡು. ಹಾಂ ಅನ್ನು, ಹಾಂ ಹ್ಞೂ ಅನ್ನು. ಪೇಸ್ಟ್ರಿ ಮಾತ್ರ, ಪೇಸ್ಟ್ರಿ ಚೆನ್ನಾಗಿರಕ್ಕಲ್ಲ ತಿನ್ನೋಕ್ಕೆ. ನಿಮ್ಗೆ ಇಷ್ಟನ ಬೇಕಾದ್ರೆ ತರ್ಬೋದು, ಏನು ಪ್ಯಾಕ್ ಓಪನ್ ಮಾಡಿಸಿದ್ರೆ ಸಾಕು.
ನಾನು ಮಾತಾಡಬಾರ್ದಾ? ನಾನು ಮಾತಾಡಬಾರ್ದಾ? ಹಾಂ, ಹೇಳಿ ಇವಾಗ. ಸ್ಮೈಲ್ ನೋಡು ಕಂದದು. ಇವಾಗ ಮಾತ್ರ ಬರಲ್ಲ ವಾಯ್ಸು.
ನಾ ಪ್ರೊಡ್ಯೂಸರ್.
ಎಲ್ಲಿ ಅವ?
ಹ್ಮ್.
ಅಯ್ಯೋ, ಒತ್ತಂಗಾದ್ರೆ ಅಂತ 3 ತಿಂಗಳಾಗಲಿ ಅಂತ.
ಏನ್ ಹಾಕಲ್ಲ. ಅಲ್ಲ, ಹಾಕದಾರ ಹಾಕು. ಒಂದ್ 2 ವರ್ಷ 2 ವರ್ಷದಾಗ.
ಯಾವ್ದು ನಂದ್ರಲ್ಲ, ಏರ್ಪೋರ್ಟಲ್ಲಿ ಟೈಮ್ ಇರುತ್ತೆ ನೋಡು.
ಹ್ಞೂ.
ಅದೇ ಕೆಲಸ.
ಕಾಣ್ತೈತಾ?
ಹ್ಞೂ.
ಆ ರೌಂಡ್ ಇರೋದು ಏನಕ್ಕೆ ತಗೊಂಡಿದ್ ನೀನು?
ಅದು ಪೂಜೆ ಮಾಡಿ.
ಹೋದ ಸತಿಯ ಗೊತ್ತಾಗ್ದಲೆ ಆ ಫೇಸ್ ಹಾಕೋಕೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಆಮೇಲೆ ಕಳ್ಸೋಗು ಮೇನ್ ಹೋಗೋಷ್ಟ್ರೊಳಗೆ.
ಚುಬ್ಬಿ, ಈ ಕಡೆ ಈ ಕಡೆ.
ಇವಾ ಇವಾ.
ವಿವಾನು ಇಲ್ಲ, ಗೋವಾನು ಇಲ್ಲ.
ಸುಮ್ಮನೆ.
ವಿವಾನು ಇಲ್ಲ, ಗೋವಾನು ಇಲ್ಲ, ನನಗೆ ಬರೀ ನಿದ್ದೆ ಅಷ್ಟೇ. ಆಮೆ ಬಂತು ಅಂತ.
ಏ ಹೌದು, ಇವಳು ಗೋವಾ ಕರ್ಕೊಂಡು ಹೋದ್ರೆ ವಿವಾ ಇನ್ ಗೋವಾ ಅಂತ ಒಂದು ತೆಗಿಬೋದು ನೀನ್ ವಿಡಿಯೋ.
ಹ್ಞೂ, ಹೋಗೋಣ ಬಾ ನೆಕ್ಸ್ಟ್.
ಹಾ.
ಸೈಲೆಂಟಾಗಿ ಮಲಗಿದಾಗಲೇ ಇವಳ್ದೆಲ್ಲ ಮಾಡ್ಕೊಂಡ್ಬಿಡ್ಬೇಕಿಲ್ಲ ಅಂದರೆ ಕೈ ಕಾಲು ಎಲ್ಲ ಆಡಿಸ್ಕೊಂಡು ಆಡಿಸ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಸೊ ಮಲಗಿದ್ಲ, ಅಲ್ಲೇ ಮಲಗಿಸ್ಬಿಟ್ಟು ಆಮೇಲೆ ಬೇರೆ ಕಡೆ ಮಲಗಿಸು ಅಂತ ಮಲಗಿಸಿದ್ದೆ. ಸೊ ಅಲ್ಲಿಂದ ಬಂದ್ವಿ. ಅವಳು ಬಂದ ತಕ್ಷಣ ಮಲ್ಕೊಂಬಿಟ್ಲು ಸ್ವಲ್ಪ ಹೊತ್ತು ಆಡಿಕೊಂಡು. ಬರುವಾಗಲೇ ಮಲಗಿಬಿಟ್ಟಿದ್ದು ಆಲ್ರೆಡಿ. ಮನೇಲಿ ಬಂದು ಮತ್ತೆ ಹಂಗೆ ಮಲಗಿದ್ಲಲ್ವ, ತೊಟ್ಲಲ್ಲಿ ಮಲಗಿಸ್ಬಿಟ್ಟೆ. ಅಮ್ಮ ಬಂದು ಬಿಸಿಬೇಳೆಭಾತ್ ಮಾಡ್ತಿದ್ರು. ಹಂಗೆ ಬಿಸಿಬೇಳೆಭಾತ್ ಮಾಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರು. ಅವ್ರು ಇಲ್ಲದೆ ಇದ್ದಾಗ ಇದು ಮಾಡ್ಕೊತೀನಿ. ಅವರಿಗೆ ಏನಾಗುತ್ತೆ, ನಾನು ವೀಡಿಯೋ ಮಾಡೋಕ್ಕೆ ಬಂದಾಗ ಏನೇನು ಮಾಡ್ಬೇಕನ್ನೋದೇ ಮರ್ತೋಗ್ಬಿಡುತ್ತೆ. ಅದಕ್ಕೆ ಎಲ್ಲ ಸುಮ್ಮನೆ ಏನೂ ಮಾಡಲ್ಲ ಅವ್ರು ಮಾಡುವಾಗ. ಸೊ ಏನಾದರೂ ಹಿಂಗೆ ಇಟ್ಬಿಟ್ಟು ಹೋಗಿರ್ತಾರಲ್ಲ, ಸೊ ಕಟ್ ಮಾಡಿರೋದೆಲ್ಲ ಇದು ಮಾಡಿಕೊಂಡು ಅಡುಗೆ ಮಾಡುವಾಗ ಬಂದು ಕ್ಯಾಮ್ರಾ ಇಟ್ಕೊಂಡ್ಬಿಟ್ರೆ ನರ್ವಸ್ ಆಗಿಬಿಡ್ತಾರೆ, ಏನು ಮಾಡ್ಬೇಕು ಏನು ಅನ್ನೋದೇ ಗೊತ್ತಾಗಲ್ಲ. ಸೊ ಬೇಳೆ ಎಲ್ಲ ನೆನೆಸಿಟ್ಟಿದ್ದಾರೆ. ಬೇಳೆ ಅಂದರೆ ಹೆಸ್ರು ಬೇಳೆ ಮತ್ತು ತೊಗರಿಬೇಳೆ ಮತ್ತು ಮೊಸರು ಬೇಳೆ ಅಂತ ಬರುತ್ತೆ. ತೂರ್ ದಾಲ್, ಮೂಂಗ್ ದಾಲ್ ಮತ್ತು ಮಸೂರ್ ದಾಲ್ ಅಂತೇಳಿ ಅದನ್ನೆಲ್ಲ ಹಾಕಿ ಮಾಡಿದ್ರೆ ತುಂಬ ಟೇಸ್ಟಿಯಾಗೂ ಇರುತ್ತೆ ಆ್ಯಂಡ್ ಮೂರು ಕೂಡ ಒಳ್ಳೆಯದಲ್ವ. ಹಾಗಾಗಿ ಮೂರನ್ನು ಕೂಡ ನೆನೆಸ್ಬಿಟ್ಟು ಮಾಡು ಅಂತ ನಾನೇ ಹೇಳಿದ್ದೆ. Because ನಾನು ಹಾಗೆ ಮಾಡ್ತಿದ್ದಿದ್ದು ಮುಂಚೆ ಎಲ್ಲ. ಸೊ ಊಟಕ್ಕೆ ಬಿಸಿಬೇಳೆಭಾತ್ ಮಾಡಿದ್ದಾರೆ. ಅದಾದಮೇಲೆ ಸ್ವಲ್ಪ ಕೇಕ್ ಶೋ ನಡೀತಾ ಇತ್ತಲ್ವ, ಕೇಕ್ ಶೋಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ದೆ. ನಾನು ಲಾಸ್ಟ್ ಟೈಮ್ ಹೋಗಿದ್ದೆ. ಲಾಸ್ಟ್ ಟೈಮು ನಾನು ಫಸ್ಟ್ ಟೈಮ್ ಹೋಗಿದ್ದು. ತುಂಬ ಚೆನ್ನಾಗಿತ್ತು ಮಾತ್ರ ಲಾಸ್ಟ್ ಟೈಮು. ಅದಕ್ಕೆ ಪಾಪ ಇವರು ಯಾವಾಗಲೂ ನೋಡಲ್ಲ. ಪಾಪ ಊರುಗಳಲ್ಲೂ ಈ ಥರ ಆಗಿದ್ದೆಲ್ಲ ನಮಗೇ ಗೊತ್ತಿರಲಿಲ್ಲ, ಅವ್ರಿಗೂ ಇನ್ನೇನು ಗೊತ್ತಿರುತ್ತೆ ಆ್ಯಕ್ಚುಲಿ. ಊರುಗಳಲ್ಲೆಲ್ಲ ಈ ಥರ ಏನೂ ನಡೆಯಲ್ವಲ್ಲ. ಸರಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸಿದ್ದೆ. ಕಡಲೆಕಾಯಿ ಪರಿಷೆಗೆ ಹೇಳಿದ್ದೆ. ಇವನು ರೇವಂತು ಬಂದು ಮಲ್ಕೊತಾನೆ ಇರ್ತಿದ್ದ, ಅವತ್ತು ಎಕ್ಸಾಮ್ ಇದೆ ಅಂಥೇಳಿ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಪಾಪ ಅವ್ರಿಗೆ ಹೇಳಿ ಆಸೆ ಮಾಡಿ ಮೋಸ ಮಾಡಬಾರ್ದಲ್ವ. ಸೊ ಹಾಗಾಗಿ ಕೇಕ್ ಶೋ ಕಳ್ಸೋಣ ಅಂತೇಳಿ ಇವತ್ತು ಸರಿ ನಾನು ನೋಡ್ಕೋತೀನಿ, ಅಳ್ತಿಲ್ಲ ಏನೋ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಕೇಕ್ ಶೋಗೆ ಕಳಿಸ್ತಿದ್ದೀನಿ.
ಸೊ ಕೇಕ್ ಶೋಗೆ ಅವರು ಇಲ್ಲ ಹೋಗಲ್ಲ, ನನಗೆ ಗೊತ್ತಾಗಲ್ಲ, ಅವ್ನು ಕರೆಕ್ಟಾಗಿ ಕರ್ಕೊಂಡೋಗಿ ಬರಲ್ಲ ಅಂತ ಆಮೇಲೆ ಹೇಳ್ಬಿಟ್ಟು ಕಳಿಸಿದೆ, ಕರೆಕ್ಟಾಗಿ ಹೋಗಿ ಕರೆಕ್ಟಾಗಿ ಕರ್ಕೊಂಬರ್ಬೇಕು ಅಂಥೇಳಿ. ಆಮೇಲೆ ಅವ್ನಿಗೆ ಹೇಳಿದ್ದೆ ವೀಡಿಯೋ ಮಾಡ್ಕೊಂಬಾರೋ ಅಂತೇಳಿ. ಏನು ಗೊತ್ತಾ, ನಾವು ಚಿಕ್ಕ ಮಕ್ಕಳಿದ್ದಾಗ ಎಲ್ಲನೂ ತೋರಿಸಿರ್ತಾರೆ ನಮಗೆ. ನಾವು ಅತ್ತಿ ಆಗಲ್ಲ ಅಂದ್ರೂ ಅವ್ರಿಗೆ ಏನಾದರೂ ಖುಷಿ, ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಪಡಿಸೋದ್ರಲ್ಲಿ ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ. ಸೊ ನಮ್ಮ ಮಕ್ಕಳು ತೋರಿಸಿದ್ರು ಮಾಡಿದ್ರು ಅಂತೆಲ್ಲ ಅದೇ ಒಂದು ಮೆಮೊರಿಲಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಸೊ ನಾನು ಮಾಡಿ ತೋರಿಸ್ಕೊಳ್ಳೋದಕ್ಕೆ ಮಾಡಲ್ಲ ಪಾಪ, ಅವ್ರು ಏನು ನೋಡಲ್ಲ ಊರಲ್ಲೆಲ್ಲ. ಸೊ ಹಾಗಾಗಿ ಕಳಿಸಿದ್ದೆ, ವೀಡಿಯೋ ಮಾಡ್ಕೊಂಬರ ಅಂತ ಹೇಳಿದ್ದೆ, ಸ್ವಲ್ಪ ಮಾಡ್ಕೊಂಬಂದಿದ್ದಾನೆ. ಬಂದಮೇಲೆ ಅಂದರು ತುಂಬ ಖುಷಿ ಆಯಿತು ನೋಡಿದ್ದು ಅಂತೇಳಿ. ಲಾಸ್ಟ್ ಟೈಮು ಕುಶಾಗ್ರ ಮತ್ತು ನನ್ನ ಸಿಸ್ಟರು ಜೀವನ್ನೆಲ್ಲ ಕರ್ಕೊಂಡೋಗಿದ್ದೆ, ನಮ್ಮ ಮನೆಯವರು ಇದ್ದರು. ನಾವು ಮೂರು ಜನ, ಅವ್ರು ಮೂರು ಜನ ನಾವು ಒಟ್ಟಿಗೆ ಹೋಗಿದ್ವಿ, ಕರ್ಕೊಂಡೋಗಿದ್ವಿ ಅವ್ರನ್ನೂ ಕೂಡ. ಸೊ ಇಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಆದರೆ ಪಾರ್ಲಿಮೆಂಟ್ನ ಮಾಡಿದ್ರಂತೆ, ಆಮೇಲೆ ದುರ್ಗಾ ಮಾತೆ ಮಾಡಿದ್ರಂತೆ. ವೆಡ್ಡಿಂಗ್ ಡೇ ಕೇಕ್ ಯಾವಾಗಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ, ವರ್ಷ ವರ್ಷ ಇದೇ ಥರನೇ ಮಾಡಲ್ಲ, ತುಂಬ ಚೆನ್ನಾಗಿರುತ್ತೆ. ಶಿವಾಜಿ ಛತ್ರಪತಿ ಅವ್ರದ್ದು ಕೂಡ ಮಾಡಿದ್ರಂತೆ, ಬ್ರಿಟಿಷರ್ದಾಗಿರ್ಬೋದು, ರೆಡ್ ವೆಲ್ವೆಟ್ ವೆಡ್ಡಿಂಗ್ ಕೇಕ್ ಬರುತ್ತಲ್ಲ ಆ ಥರದ್ದೆಲ್ಲ. ಸೊ ಅಯ್ಯೋ ಇವನು ಪಾಪ ಕರ್ಕೊಂಡೋಗಿ ತೋರಿಸ್ತಿದ್ದಾನೆ ಎಲ್ಲ ನಮ್ಮಂಗೆ. ಆಮೇಲೆ ಚಂದ್ರಯಾನ ಲ್ಯಾಂಡ್ ಆಗಿತ್ತಲ್ವ, ಆ ಟೈಮಲ್ಲಿ ಯಾವ ಥರ ಮಾಡಿದ್ರು ಅದನ್ನು ಕೂಡ ಮಾಡಿದ್ರಂತೆ. ಈ ಸರಿನೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಿದ್ರು. ಅಮ್ಮಂಗಂತೂ ತುಂಬ ಇಷ್ಟ ಆಗಿಬಿಟ್ಟಿತ್ತು ಅದು ಆ್ಯಕ್ಚುಲಿ, because first time ನೋಡಿದ್ದಲ್ವ ಅವರು. ಸೊ ಇದೊಂದು ನನಗೆ ಏನಂತ ಅರ್ಥ ಆಗಲಿಲ್ಲಪ್ಪ. ಸೊ ಅವ್ನು ತೊಗೊಂಬಂದಿದ್ರಲ್ಲಿ ನಾನು ಗೊತ್ತಾದಷ್ಟು ನಿಮ್ಗೆ ಹೇಳ್ತಿದ್ದೀನಿ. ಬ್ರಿಟಿಷರ್ದು ಏನು ಅಂತ ಹೇಳಿದ್ರು, ಇದು ವೆಡ್ಡಿಂಗ್ ಕೇಕ್ ಬರುತ್ತಲ್ಲ ಆ ಥರ. ಮತ್ತು ಚರ್ಚ್ಗಳ್ದೆ ಒಂದೆರಡು ಏನೇನೋ ಮಾಡಿರ್ತಾರೆ, ಆನೆ ಮಾಡಿದ್ರಂತೆ, ಎಷ್ಟೊಂದು ಮೊಸಳೆ ಆಗಿರ್ಬೋದು, ಆ ಥರದ್ದು ತುಂಬ ಮಾಡಿದ್ರಂತೆ. ಯಾರಾದರೂ ಹೋದರೆ ನೆಕ್ಸ್ಟ್ ಟೈಮ್ ಹೋಗಿ. ಇದು ಆ್ಯಕ್ಚುಲಿ ಕ್ರಿಸ್ಮಸ್ಸಿಗೆ ಮುಂಚೆ ಮಾಡ್ತಾರೆ, ನ್ಯೂ ಇಯರ್ ಮುಗಿದ ಮೇಲೆ ಅದನ್ನು ತೆಗಿತಾರೆ. ಒಂದು 15 ಡೇಸ್ 20 ಡೇಸ್ ಏನೋ ಇರುತ್ತೆ, ಎಲ್ಲನೂ ಕೇಕಲ್ಲೇ ಮಾಡಿರ್ತಾರೆ. ಸೊ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಹೋಗಿದ್ವಿ last time.
Shivaji Shivaji red velvet cake ಇದು. ಅದೇ ಹೋದ್ ಸತಿ ಮಮ್ಮಿ ಆನಿವರ್ಸರಿಗೆ ತಂದಿದ್ರಲ್ಲ.
ಹೌದಾ?
ಹಾಂ, ಇದು ಚಂದ್ರಯಾನ್ 3 ಲ್ಯಾಂಡ್ ಆಗಿದ್ದಾಗ ಡಾಲ್ ಇದು. ಇದು ಇದು ಕೇಕ್ ಶೋ ಇದ್ರದ್ದು. ಇವರು ಬ್ರಿಟಿಷ್ ಅವರು. ಫ್ಯಾಂಟಸಿ ಕೇಕ್ ಇದು. ಇದು ಕ್ರಿಸ್ಮಸ್ದು. ಇದು ಕ್ರಿಸ್ಮಸ್.
ಮೊಸಳೆ. ನಿಧಾನಕ್ಕೆ ನೋಡು, ಹೋಗೋಣ ನಿಧಾನಕ್ಕೆ. ಇದು ವೆಡ್ಡಿಂಗ್ ಎಲ್ಲ ಮಾಡಿಸ್ತಾರೆ, ಬರ್ತಡೇಗೆಲ್ಲ ಕೇಕು, ಡೆಸರ್ಟ್ ಥರದ್ದು. ಈಗ ಇವ್ರ ಬರ್ತಡೇಲೆಲ್ಲ, ಯೂಟ್ಯೂಬರ್ ಬರ್ತಡೇಲೆಲ್ಲ ಮಾಡಿಸ್ತಾರಲ್ಲ, ಆ ಥರ.
ಆ್ಯಕ್ಚುಲಿ ಟ್ರ್ಯಾಜಿಡಿ ಅಂದರೆ ಏನು ಗೊತ್ತಾ, ಇವನಿಗೆ ಎಷ್ಟೊಂದು ಗೊತ್ತಿಲ್ಲ ಪಾಪ, ಏನೋ ಹೇಳ್ಕೊಂಡು ಕರ್ಕೊಂಬತ್ತಾರೆ, ಅವ್ರಿಗೆ ಅರ್ಥನೂ ಆಗ್ತಿಲ್ಲ. ಅವ್ರು ನಮ್ಮಮ್ಮ ಹ್ಞೂ ಹ್ಞೂ ಅಂದ್ಕೊಂಡು ಹೋಗ್ತಿದ್ದಾರೆ, ಏನೋ ಗೊತ್ತಾಗ್ತಿದೆ ಅನ್ನೋಂಗೆ. ಇವನೇನು ಮಾಡ್ತಿದ್ದಾನೆ ಗೊತ್ತಾ, ಇಂಗ್ಲೀಷಲ್ಲಿ ಇದೆಯಲ್ಲ, ಇಂಗ್ಲೀಷಲ್ಲಿ ಹೇಳ್ಕೊಂಡು ಹೋಗ್ತಿದ್ದಾನೆ, ಅವ್ರಿಗೆ ಎಷ್ಟೊಂದು ಅರ್ಥ ಆಗಿಲ್ಲ. ಬಟ್ ನೋ ಎಷ್ಟೊಂದು ಈ ವೆಡ್ಡಿಂಗ್ ಕೇಕ್ ಅಂದ್ರೆಲ್ಲ ಏನು ಅಂತ ಅವ್ರಿಗೆ ಗೊತ್ತಾಗಲ್ಲ. ಏನೋ ಒಟ್ಟಿಗೆ ಕರ್ಕೊಂಡೋಗಿ ಕರ್ಕೊಂಬಂದ್ನಲ್ವ, ಅವ್ನಿಗೆ ಅಷ್ಟೇ ಏನೋ ಹೇಳಿದ್ದಾರೆ ಮಾಡಿ ಮುಗಿಸ್ಬೇಕು ಅಷ್ಟೇ ಅನ್ನೋದು ಅವ್ನ ಕೆಲಸ. ಸೊ ನನ್ನ ಫ್ರೆಂಡ್ ಒಬ್ಬರು ನನಗೆ ಕಳಿಸಿದ್ರು, ಹೋಗಿದ್ದವರು ಈ ಥರ ಆಗಿತ್ತು ಅಂತೇಳಿ. ನೋಡಿ ನಿಮಗೂ ಇದು ಎಷ್ಟೊಂದೆಲ್ಲ ಇರುತ್ತೆ ಏನು ಅನ್ನೋದೆಲ್ಲ ನೋಡಿ ಅವ್ರು ಕ್ಲಿಯರಾಗಿ ಇದು ಮಾಡಿದಾರಲ್ವ. ಸೊ ಹಾಗಾಗಿ ಅದನ್ನು ಕೂಡ ಶೇರ್ ಮಾಡೋಣ ಅಂತ ಅನ್ನಿಸ್ತು. ನನಗೆ ಕೊಟ್ಟಿದ್ದರು, ನಾನು ಅದನ್ನು ನನಗೆ ಕಳಿಸಿದ್ರು, ನಾನು ಅದನ್ನು ಇನ್ಸ್ಟಾಗ್ಲೂ ಕೂಡ ಹಾಕಿದ್ದೆ. So red velvet cake, Shivaji Chhatrapati and ಅದೇ ಹೇಳಿದ್ನಲ್ವ ನಿಮಗೆ, ಮತ್ತೆ ಮತ್ತೆ ಅದನ್ನೇ ಹೇಳ್ದಂಗೆ ಅಂತ ಅನಿಸುತ್ತೆ. ಸೊ ಹೋಗಿ ಬಂದರು, ನಮ್ಮಮ್ಮ ಅಂತೂ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು. ಏನು ಗೊತ್ತಾ, ಮಕ್ಕಳು ಅಪ್ಪ ಅಮ್ಮ ಮಾಡೋದು ಎಷ್ಟೊಂದು ಇರುತ್ತೆ, ನಮ್ಮ ಎಷ್ಟೊಂದು ಮಾಡಿರ್ತಾರೆ ಮಕ್ಕಳು, ಅದಕ್ಕೆ ತಕ್ಕನಾಗಿ ಅಂದರೆ ಅವ್ರ ಎಕ್ಸ್ಪೆಕ್ಟೇಷನ್ನು ಏನೂ ಇರೋಲ್ಲ, ಮಕ್ಕಳು ಮಾಡ್ತಾರೆ ಅನ್ನೋದೆಲ್ಲ. ನಾವು ಅದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಮಾಡ್ಕೊಂಬಂದರೆ ಅವ್ರಿಗೂ ಖುಷಿ ಆಗುತ್ತೆ. ಎಲ್ಲೋ ಮಾಡೋರ ಮೇಲೆ ಖುಷಿ ಇರುತ್ತೆ, ಮಾಡದೇ ಇರೋರ ಮೇಲೂ ಅವ್ರಿಗೆ ಖುಷಿ ಇರುತ್ತೆ. ಬಟ್ ಏನೋ ನನಗೇನಂದರೆ ಪಾಪ ನಮ್ಮನ್ನೆಲ್ಲ ಚಿಕ್ಕದ್ರಲ್ಲಿ ಅಷ್ಟು ನಮ್ಮ ಕೈಲಾದಷ್ಟು ಮಾಡಬೇಕು ಅನ್ನೋದು ನನ್ನ ಆಸೆ, ತೋರಿಸ್ಬೇಕು ಮಾಡಬೇಕು ಅಂತೆಲ್ಲ. ಎಷ್ಟು ದಿನ ನನ್ನ ಕೈಲಾಗತ್ತೆ, ದೇವ್ರು ನನ್ನ ಕೈಲಿ ಎಷ್ಟು ದಿನ ಮಾಡಿಸ್ತಾನೆ, ನಮ್ಮ ಮನೆಯವ್ರ ಹತ್ರ ನಾನು ಎಷ್ಟು ದಿನ ಚೆನ್ನಾಗಿರ್ತೀವಿ ನಾವು ಅಷ್ಟು ದಿನ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಬೇರೆಯವ್ರಿಗೆ ಮನೆಯವ್ರಿಗೂ ಕೂಡ ಒಳ್ಳೇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇಷ್ಟು ಈ ಥರ ಇತ್ತಂತೆ ನೋಡಿ, ಎಲ್ಲ ಫುಲ್ಲು ಕೇಕ್ ಬಂದು. ಆಮೇಲೆ ಒಂದು 2-3 ಕಡೆ ಫೋಟೋ ತೊಗೊಂಬಂದಿದ್ದ. ಅವ್ರು ಇಲ್ಲದೆ ಇರೋ ಟೈಮಲ್ಲಿ ಅಮೆಝಾನ್ದೆಲ್ಲ ಬಂದಿತ್ತು, ಅದು ಸ್ವಲ್ಪ ವೀಡಿಯೋ ಮಾಡಿಕೊಂಡು.
ಪಾಪ ಅವರ ಅಪ್ಪಂಗೆ ನಾನು ಕಳಿಸೋದು ಇದನ್ನು ಕಳಿಸಿ ಅದನ್ನು ಕಳಿಸಿ ಅಂಥೇಳಿ ಅಮೆಝಾನಿಂದ ಡೈಪರ್ ಆರ್ಡ್ರ್ ಮಾಡೋದೇ ಆಗೋಗ್ಬಿಟ್ಟಿದೆ. ಅವರು ಹೇಳ್ತಾರೆ ಡೈಪರ್ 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 ಅಂತ. ಒಂದು ಆಟದ್ದು ಸ್ವಲ್ಪ ಐಟಮ್ಸ್ ಟಾಯ್ಸ್ ಥರದ್ದು ತರಿಸಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಡೈಪರ್ ಆರ್ಡ್ರ್ ಮಾಡು ಡೈಪರ್ ಆರ್ಡ್ರ್ ಮಾಡು ಅನ್ನೋದೇ ಆಗೋಗ್ಬಿಟ್ಟಿದೆ. ಡೈಪರ್ಗಳನ್ನು ಕೂಡ ಯಾವ್ದ್ಯಾವ್ದು ಯೂಸ್ ಮಾಡ್ತೀನಿ ಅಂತ ಕೇಳ್ತಿದ್ದೀರಾ, ಅದನ್ನು ಒಂದಿನ ವೀಡಿಯೋ ಮಾಡ್ತೀನಿ. ಸೊ ಎಲ್ಲ ಥರದ್ದನ್ನು ನಾನು ತರಿಸ್ಕೊತಿದ್ದೀನಿ, ಮೀನ್ಸ್ ನೋಡೋಣ ಯಾವುದು ನನಗೆ ಸೂಟ್ ಆಗುತ್ತೆ ಅದನ್ನು ಇದು ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಈ ಸರಿ ಬೇರೆ ಆರ್ಡರ್ ಮಾಡಿದ್ದೀನಿ, ಹೇಗಿದೆ ಅಂತ ನೋಡಬೇಕು. ಅದನ್ನು ಒಂದಿನ ನಿಮ್ಮ ಜೊತೆ ಯಾವ್ದ್ಯಾವ್ದು ಇದೆ ಅನ್ನೋದನ್ನೆಲ್ಲ ಇಟ್ಕೊಂಡಿದ್ದೀನಿ, 1 2 3 ಪೀಸಸ್ ಎಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಟಾಯ್ಸು ಕೂಡ ಒಂದಿನ ಶೇರ್ ಮಾಡ್ತೀನಿ ಹೇಗಿದೆ ಅನ್ನೋದನ್ನು.
ಎಷ್ಟು ಅಂತ ಟೈಮ್ ನೋಡಲ್ಲ, ಎಷ್ಟು? 12 ಗಂಟೆ. ಸ್ನಾನ ಮಾಡಿ ಎದ್ದೇಳ್ತೀಯಲ್ಲ, 12 ಗಂಟೆ ಅನ್ಕೊಬಿಟ್ಟಿಯಾ?
ಹಾಂ, ಹೇಳ್ತೀಯಲ್ಲ 12 ಗಂಟೆ ಅನ್ಕೊಬಿಟ್ಟಿಯಾ? ಬೆಳಗ್ಗೆ ಸತಿ ಸ್ನಾನ ಮಾಡಿ ಹೇಳ್ತೀಯಲ್ಲ. ಹಾಂ, ಒಂದು ಬೆಡ್ಶೀಟ್ ಏನು ಅದಿತ್ತೆಲ್ಲ, ಏನು ಅದಿತ್ತೆಲ್ಲ ಮುಚ್ಕೊಂಬಂದ್ಬಿಟ್ಟಿರಿ ಇಲ್ಲಿ. ಹ್ಞೂ, ಸ್ವಲ್ಪ ನೋಡ್ಕೊಳ್ಳೋದು, ಯಾವ ಕಡೆಯಿಂದ ತಕ್ಕೊಳ್ಳೋದು ಯಾವ ಕಡೆಯಿಂದ ಬಿಡೋದು ಅಂತ. ಹ್ಞೂ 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 ಆಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಮಧ್ಯಾಹ್ನ 12 ಗಂಟೆಯಲ್ಲಿ ಸ್ನಾನ ಮಾಡಿ ಹೇಳ್ತೀಯಲ್ಲ, ಆ 12 ಗಂಟೆ ಅಂತ ಎದ್ದು ಕೂತ್ಕೊಂಡ್ಬಿಟ್ಟಿದ್ಯಾ? ಹ್ಞೂ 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 ತೆಗ್ದಾಯ್ತಾ? ತೆಗ್ದಾಯ್ತಾ? ಆಯ್ತಾ ತೆಗ್ದು ಬಾ ಮಂಕ್ಳನ್ ಬಾ.
ಸೊ ಬೆಳಗ್ಗೆ ಮಲ್ಕೊಂಬಿಟ್ಟಿದ್ಲಲ್ವ ಮಧ್ಯಾಹ್ನ ಬಂದು, ಸೊ ನೈಟ್ ಮಲಗ್ತಾಳೆ ಎಷ್ಟೊತ್ತಾದರೂ. ಇಲ್ಲಾಂದರೂ ಡೈಲಿ ಅವಳು 11 ಓ ಕ್ಲಾಕ್ಗೆ ಮೇಲೆ ಮಲ್ಗೋದೇನೆ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ. ಚೇಂಜ್ ಮಾಡಬೇಕು ಸ್ವಲ್ಪ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.